ಎಲ್ಲರಿಗೂ ನಮಸ್ಕಾರ. ನಾನಿವಾಗ ನಂಜನಗೂಡಲ್ಲಿದ್ದೀನಿ. ಇದು ಬಂದು ನಂಜನಗೂಡು ನಂಜುಂಡೇಶ್ವರ ದೇವಸ್ಥಾನ. ಆ ದೇವಸ್ಥಾನದ ಹಿಂದಗಡೆನೆ ನಿಮಗೆ ಒಂದು ಅನ್ನಪೂರ್ಣೇಶ್ವರಿ ಮೆಸ್ ಅಂತ ಇದು ನೋಡಿ, ಮನೆ ಊಟ ಸಿಗುವಂಥ ಒಂದು ಜಾಗ ಇದು. ನಿಮಗೆ ದೇವಸ್ಥಾನದ ಹಿಂದಗಡೆನೇ ಇದೆ, ರಾಷ್ಟ್ರಪತಿ ರೋಡಲ್ಲಿ ಶ್ರೀ ಅನ್ನಪೂರ್ಣೇಶ್ವರಿ ಬ್ರಾಹ್ಮಣರ ಭೋಜನಾಲಯ ಅಂತ. ಮುದ್ದೆ ಚಪಾತಿ ಅನ್ಲಿಮಿಟೆಡ್ ನಿಮಗೆ ಊಟ ಸಿಗುತ್ತೆ. ಇದು ನೋಡಿ ಒಂದು ಮನೆ ಸ್ಟ್ರಕ್ಚರೇ. ಒಳಗಡೆ ಹೋದರೆ ನಿಮಗೆ ಹೋಮ್ಲಿ ಫೀಲಿಂಗ್ಗೆ ಇರುತ್ತೆ. ಇಲ್ಲೆಲ್ಲ ಬರೀ ಮನೆಯವರೇ ಸೇರಿಕೊಂಡು ನಡೆಸ್ತಿರೋವಂಥ ಒಂದು ಹೋಟೆಲ್ ಇದು. ಮನೆಯಲ್ಲೇ ನಿಮಗೆ ಮಾಡಿ ಹಾಕುವಂಥ ಹೋಟೆಲ್ಲು ಭಾಳ ಚೆನ್ನಾಗಿರುತ್ತೆ. ನನಗೆ ಆಚೆಯಿಂದಲೇ ನನಗೆ ವಾಸನೆ ಒಂಥರ ಸೆಳೆದಂಗಾಯಿತು, ಅದಕ್ಕೇ ನನಗೆ ಈ ಒಳಗಡೆ ಬಂದು ಊಟ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈ ಮನೆಯದೊಂದು ಪಡ್ಸಾಲನೇ ಇವರು ಒಂದು ಡೈನಿಂಗ್ ಏರಿಯಾ ಥರ ಮಾಡ್ಕೊಂಡಿದ್ದಾರೆ. ಹಳೆ ಒಂಥರ ಜನತೆ ಮನೆ ಇದು. ಈ ತೊಲೆಗಳು ಮತ್ತು ಈ ಕಂಬ ನೋಡಿ, ಈ ಹಿತ್ತಲಲ್ಲಿ ಈ ಥರ ಕಂಬ ಇದೆ. ಇವ್ರಿಗೆ ಇಷ್ಟು ಹಿತ್ತಲಲ್ಲಿ ಇಷ್ಟು ಜಾಗ ಬೇರೆ ಇದೆ ನಿಮಗೆ. ಇದು ಅವ್ರದ್ದೇನೆ ಮನೆ. ಹಿಂದಗಡೆ ಇವರು ಮುಂದಗಡೆ ಸರ್ವಿಸ್ ಮಾಡ್ತಾರೆ, ಅಲ್ಲಿ ಹಿಂದಗಡೆ ಅಡುಗೆ ಎಲ್ಲ ತಯಾರಿಸೋದು ಹಿಂದಗಡೆ ಈ ಮನೆಯಲ್ಲಿ ಮಾಡ್ಕೊತಾರೆ. ನಾವೀಗ ಕೈ ತೊಳ್ಕೊಂಡು ಒಳಗಡೆ ಹೋಗ್ತಾ ಇದ್ದೀನಿ. ನೋಡೋಣ ಬನ್ನಿ ಹೇಗಿರುತ್ತೆ ಅಂತ ಟೇಸ್ಟು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಈ ಹಿತ್ತಲಲ್ಲೂ ಸ್ವಲ್ಪ ಟೇಬಲ್ಲು ಚೇರ್ಸ್ ಎಲ್ಲ ಹಾಕಿ ಇಲ್ಲೂ ಒಂದು ಬಡಿಸುವಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಜನ ಅಂತೂ ಒಬ್ರಿಗೊಬ್ರು ಒಬ್ರಿಗೊಬ್ರು ಭಾಳ ಸೇರ್ತಾ ಇದ್ದಾರೆ ಆಲ್ರೆಡಿ. ಈಗ ಕೂತಿದ್ದೀನಿ ಬಾಳೆ ಎಲೆ ಮುಂದಗಡೆ, ನೋಡೋಣ ಬನ್ನಿ. ಈಗ ಉಪ್ಪು ಉಪ್ಪಿನಕಾಯಿ ಹಾಕಿದ್ದಾರೆ, ಜೊತೆಗೆ ಒಂದು ಪಲ್ಯ ಹಾಕಿದ್ರು, ಕೋಸಿಂದ ಒಂದು ಪಲ್ಯ ಮಾಡಿದರು. ಅದ್ರ ಜೊತೆಗೆ ಒಂದು ಸಬ್ಬಕ್ಕಿ ಮತ್ತು ಹಾಲು ಹಾಕಿ ಪಾಯಸ ಮಾಡಿದರು. ಜೊತೆಗೆ ಚಪಾತಿ ಕೊಟ್ಟರು ಒಂದು. ನೀವು ಕೇಳಿದ್ರೆ ಬೇಕಾದ್ರೆ ಒಂದೆರಡು ಚಪಾತಿನೂ ತಿನ್ಬೋದು. ಅದ್ರ ಜೊತೆಗೆ ಸಾಗು, ಸಾಗು ಜೊತೆಗೆ ಚಪಾತಿ. ಆ ಚಪಾತಿ ತಿಂದ ನಂತರ ಅನ್ನ ಬಡಿಸ್ತಾರೆ. ಅನ್ನ ಒಂಥರ ಚೆನ್ನಾಗಿತ್ತು, ಒಂಥರ ಭಾಳ ಕ್ವಾಲಿಟಿ ಆಫ್ ರೈಸು ಭಾಳ ಚೆನ್ನಾಗಿರೋ ಅಂಥ ಒಂದು ಅನ್ನ. ಅದ್ರ ಜೊತೆಗೆ ಒಂದು ಹಪ್ಪಳ, ಇವರೇ ಮನೇಲಿ ಮಾಡಿರುವಂಥ ಒಂದು ಹಪ್ಪಳ, ಜೊತೆಗೆ ತರಕಾರಿ ಸಾಂಬಾರು. ಸಾ ತರಕಾರಿ ಅಂತೂ ಹೇರಳವಾಗಿ ಹಾಕಿದ್ರು, ಚೆನ್ನಾಗಿತ್ತು ಸಾಂಬಾರು ಸಮೇತ. ಅದ್ರ ಜೊತೆಗೆ ರಸಮ್ ಬಂತು. ಅದಾದ ನಂತರ ಒಳ್ಳೆ ನಮ್ಮ ಒಬ್ಬಟ್ಟಿನ ಸಾರು ಥರ ರಸಮ್ ಇತ್ತು, ಭಾಳ ಚೆನ್ನಾಗಿತ್ತು ರಸಮ್ಮು. ಆ ರಸಮ್ಮು ಅನ್ನ ಆದಮೇಲೆ ನಮಗೆ ಸ್ವಲ್ಪ ಮೊಸರಿಗೂ ಅನ್ನ ಬಡಿಸ್ಕೊಂಡ್ವಿ. ಊಟ ಅದ್ಭುತವಾಗಿತ್ತು. ಮತ್ತು ಈ ಒಂದು ರೆಸ್ಟೋರೆಂಟ್ದು ನಮಗೇನು ಓಪನ್ ಕಿಚನ್ನು, ನಾವು ಕಿಚನ್ ಒಳಗಡೆನೇ ಹೋಗಿ ನೋಡಬೇಕು ಅಂತೇನಿಲ್ಲ. ಅದ್ರ ಅಟ್ಮಾಸ್ಫಿಯರ್ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಈ ಹಿತ್ತಲಲ್ಲಿ ಅವ್ರು ಸಗ್ರಿಗೇಟ್ ಮಾಡಿ ಅವರು ಉಪಯೋಗಿಸೋ ಪದಾರ್ಥ ಎಲ್ಲ ಹಾರಾಕಿದ್ರು ಎಲ್ಲ, ಅವ್ರ ಸಾಂಬಾರು ಪುಡಿ ಅವೆಲ್ಲ ಭಾಳ ಚೆನ್ನಾಗಿತ್ತು. ಮತ್ತು ಹೋಮ್ ಮೇಡ್ ಇದು. ಎಲ್ಲರೂ ಒಮ್ಮೆ ಒಂದು ಸತಿ ಟ್ರೈ ಮಾಡಿ, ಭಾಳ ಅದ್ಭುತವಾದ ಒಂದು ಹೋಟೆಲ್ಲು. Thank you.